ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿ ಬೆಳಗ್ಗೆ ನನ್ನ 5:30 6 ಆಲಾಗತೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೇನೆ ರೀ. ಇವತ್ತೊಂದು ಸ್ವಲ್ಪ ಲೇಟ್ ಮಾಡಿದ್ದೆ ರೀ. ಯಾಕಂದ್ರೆ ರಚ್ಚು ರಾತ್ರಿ ಬೆಳಗನ ನಮಗಂತ್ರ ಮನಗಸೆ ಕೊಟ್ಟಿಲ್ಲ ರೀ. ಆಕಿಗೆ ಕೆಮ್ಮ ನೆಗಡಿ ಬಂದಿರ್ಕಲ್ಲ, ನಮ್ಮನ್ನ ಮನಗಸ್ ಕೊಟ್ಟಿಲ್ಲ ರೀ ಆಕಿ. ಇವಾಗನೂ ನೋಡ್ರಿ ಈಗ ಎದ್ದಿನಂದ್ರೆ ಈಗ ಸಂಗಟೆ ಎದ್ದು ಬಿಟ್ಟಾಳ, ಅಳ್ಕೋತ ಕೂತಾಳ್ರಿ. ಯಾಕಂದ್ರೆ ಆರಾಮಿಲ್ಲಲ್ರಿ ಆಕಿಗೆ. ಅದಕ್ಕಲ್ಲಿ ಒಂದು ಸ್ವಲ್ಪ ಸಿಡಿ ಸಿಡಿ ಮಾಡತ್ತಾಳ್ರಿ ಆಕಿನೂ. ಎದ್ಕೆರೆ ನಾನು ಎಲ್ಲ ಒಂದು ಸ್ವಲ್ಪ ಮನೆ ತೊಳ್ಕೊಂಡ್ರಿ. ದೇವ್ರು ಇದೇನು ನಾನು ನಿಂತಿನಲ್ರಿ ಜಾಗ ಇದಿಷ್ಟು ತೊಳ್ಕೊಂಡ್ರಿ. ಯಾಕಂದ್ರೆ ಜಗಲಿ ಕೊಲಿ ಅದಲ್ರಿ. ಇವತ್ತು ಪೂಜೆ ನೀರು ತೊಗೊಂಬರ್ತಾರಂತೇಳಿ ಪೂಜೆ ಮಾಡ್ಬೇಕಂತೆ ಮನೆ ತೊಳ್ಕೊಂಡೇನಿ ರೀ. ಆಮೇಲೆ ಅಡುಗೆ ತಿನ್ನ ಏನೂ ಮಾಡಿಲ್ಲ, ಅಡುಗೆ ಮಾಡ್ಬೇಕ್ರಿ ಇವಾಗ. ಇವಾಗ ನೋಡ್ರಿ ನಾನು ಮನೆ ತೊಳ್ಕೊಂಡು ಮಾಡಿ ಅವರು ನೀರು ತಂದ ಬಳಿಕ ನಾನು ನೀರು ಇವಾಗ ನೋಡ್ರಿ ಪೂಜೆ ಮಾಡೀನಿ ನೋಡ್ರಿ. ಅಲ್ಲಿ ಪೂಜೆ ಮಾಡಿ ನೋಡ್ರಿ, ಪೂಜೆ ಮಾಡೀನಿ, ದೀಪ ಹಚ್ಚೀನಿ. ಇನ್ನೂ ಹೂವು ಆಗೈತಿಲ್ರಿ, ಅದಕ್ಕೆ ಹೂವು ನಾನು ಹರ್ಕೊಂಬಂದಿಲ್ಲ. ಇನ್ನೊಂದು ಸ್ವಲ್ಪ ಮಗ್ಗಿ ಇದ್ದಂಗೆ ಅದಾವು, ಇನ್ನೊಂದು ಸ್ವಲ್ಪ ನಿಂತು ಇವತ್ತು ಥಂಡ್ಯಾಗ ಹೂವು ಅರಳಲ್ಲಲ್ರಿ ಚಂದಾಗಿ. ಅದಕ್ಕಾಗಿ ಇದ್ರ ಕಡೆ ಅರಳದು ಅಂದ್ರೆ ತರ್ಬೇಕಂತೇಳಿ ನಾ ಮಾಡೇನಿ ರೀ. ಪೂಜೆ ಅಂತೂ ಆಗೈತಿ. ಇವಾಗ ನೋಡ್ರಿ ನಾನು ಇವಾಗ ರಾಯಣ್ಣಂತ್ರು ಇನ್ನೂ ಮಕ್ಕೊಂದಾನ್ರಿ. ಹಾಲು ತರೋರು ಯಾರು ಇಲ್ಲ. ಅದಕ್ಕಾಗಿ ಫಸ್ಟ್ ಎಲ್ಲ ಅಡುಗೆ ಮಾಡಿ ಆಮೇಲೆ ಚಹಾ ಮಾಡ್ಕೊಂಡು ಕುಡಿತೀನಿ ರೀ ನಾನು. ರಚ್ಚುನು ಎದ್ದಾಳ್ರಿ ಆಕಿನೂ. ನನಗಂತ್ರ ಏನು ದಂಧೆ ಮಾಡಿಸ್ಕೊಡಲ್ಲ ಆಕಿ. ಇವಾಗ ನೋಡ್ರಿ ಎದ್ದಾಳ ಆಕಿ. ಎದ್ದಕೆರೆ ಅಳ್ಳಾಗತ್ತಾಳ್ರಿ. ಯಾಕಂದ್ರೆ ಆಕಿ ಒಂದು ಸ್ವಲ್ಪ ಜ್ವರ ಬಂದದಲ್ರಿ, ಅದಕ್ಕಲ್ಲೇ ಅಳ್ಳಾಗತ್ತಾಳ. ಬಾ ರಚ್ಚು ಬಾ ಬಾ ಕೂತ್ ಅಳ್ಳಾಗತ್ತಾಳ್ರಿ ಆಕಿ. ಅವ್ರ ಪಾಪ ನೀರಿಗೆ ಹೋಗ್ಯಾರ ಇನ್ನ ಈಗ. ನೋಡ್ರಿ ಎರಡು ಕಡೆ ಒಂದೊಂದು ಪಾವು ಹಿಡ್ಕೊಂಡು ಇದು ಮಾಡತ್ತಾಳ. ನಿನ್ನೆ ತಂದಿವಿ ಎರಡು ಉಳ್ದಿವು, ಅವು ಬುಟ್ಟೆಗಿದ್ದು ರೀ, ಅಳತಾಳತೆ ಕೊಟ್ಟಿದ್ದ. ಅವೇ ಪಾವು ಹಿಡ್ಕೊಂಡು ಇದು ಮಾಡ್ತಾಳ್ರಿ. ಹಾಯ್ ಮಾಡ್ರಚ್ಚು. ಎರಡು ಕೈಯ ಪಾವ, ಅದಕ್ಕೆಲ್ಲ ನೋಡ್ರಿ ಹ್ಯಾಂಗೆ ಮಾಡ್ತಾ ಹಾಯ್ ಅಂತೇಳಿ. ಇವಾಗ ನಾನು ಫಸ್ಟ್ ಇವತ್ತೇನು ಮಾಡ್ಬೇಕನ್ನತ್ತೀನಂದ್ರೆ ನಾನು phundi palla ಮಾಡ್ಬೇಕನ್ನತ್ತೀನಿ ರೀ. phundi palla chutney ಮಾಡ್ಬೇಕನ್ನತ್ತೀನಿ. ಆಮೇಲೆ ಒಂದು ಸ್ವಲ್ಪ ಅನ್ನ ಮಾಡಿ ಬಿಸಿ ರೊಟ್ಟಿ ಮಾಡ್ಬೇಕನ್ನತ್ತೀನಿ ರೀ. ಅದಕ್ಕೆ ಫಸ್ಟ್ ನಿನ್ನೆ ಎರಡು ಪಲ್ಯ ಮಾಡಿದ್ದೀವಿ, ಇವತ್ತೊಂದು ಪಲ್ಯ ಐತಿ. ಇವತ್ತು ಮಾಡಲಿಲ್ಲ ಅಂದ್ರೆ ಅದು ಹಣದ ಹೋತದಲ್ರಿ. ಅದಕ್ಕಲ್ಲಿಗೆ ನಾನು ಇವತ್ತು phundi palla ಮಾಡ್ಬೇಕನ್ನತ್ತೀನಿ. ನಾ ಮಾತಾಡ್ತೀನಿ ದಮ್ಮು ನೋಡ್ರಿ ಆಕಿ. ನಾ ಮಾತಾಡೋ ಮತ್ತಿಗೆ ಆಕಿನೂ ಮಾತಾಡಕತ್ತಾಳ ಅಲ್ಲ ರಚ್ಚು. ನಾ ಮಾತಾಡೋದು ನೋಡ್ದ ಅಂದ್ರೆ ಆಯ್ತು ರೀ, ಆಕಿನೂ ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳ. ನನ್ನ ಅನ್ಕೋತ ಮಾತಾಡ್ತಾಳ್ರಿ ಆಕಿನೂ. ಮಾತು ಭಾಳ ಚಂದ ಮಾತಾಡ್ತಾಳ್ರಿ ಇವಾಗಂತ್ರು. ಆಕಿಗೆ ಒಂದು ಸ್ವಲ್ಪ ಹುಷಾರಿಲ್ರಿ, ರಾತ್ರಿ ಬೆಳಗನ ಮಕ್ಕೊಂಡಿಲ್ರಿ. ಇವತ್ತಂತೂ ಭಾಳ ಅಂದ್ರೆ ಭಾಳ ಸಿಡಿ ಸಿಡಿ ಮಾಡ್ಯಾಳ, ಅಂದ್ರೆ ಕಿರಿಕಿರಿ ಮಾಡ್ಯಾಳ್ರಿ ಭಾಳ. ಬರ್ರಿ ಇವಾಗ ನಾನು ಫಸ್ಟ್ phundi palla chutney ಮಾಡ್ತೀನಿ. phundi palla ಕುದಿಯಕ್ಕೆ ಹಾಕೀನಿ ರೀ. ಕುದ್ದ ಬಳಕ ನಾನು ಅದಕ್ಕೆ ಒಂದು ಸ್ವಲ್ಪ ಹಿಂಡಿ ತೆಗೆದು ಹಸಿಮೆಣ್ಸಿನ್ಕಾಯಿ ಖಾರ ಕುಟ್ಟಿ ಮಾಡಿ ಇಟ್ಕೊಂಡು ನಾನು phundi palla chutney ಮಾಡ್ತೀನಿ ರೀ. ಬರ್ರಿ phundi palla chutney ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಂತ, ನಮ್ಮ ಹಳ್ಳಿ ಕಡೆ ಹ್ಯಾಂಗೆ ಮಾಡ್ತೀವಿ ಅಂತೇಳಿ. ಇವಾಗ ನೋಡಿರಿ ಫಸ್ಟ್ ನಾನು ಹಸಿಮೆಣ್ಸಿನ್ಕಾಯಿ ಜಜ್ಜಿಟ್ಕೊಂಡಿನಿ. ಒಂದು ಥೋಡೆ ಖಾರ ಎಷ್ಟು ಹತ್ತದಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಜಜ್ಜಿಟ್ಕೊಂಡಿನಿ. ಆಮೇಲೆ ನೋಡಿರಿ phundi palla ಕುದಿಸ್ಕೊಂಡು ಅದಕ್ಕೆ ನಾನು ಒಂದು ಎರಡು ನೀರಿನಾಗ ತೊಳೆದು ಮಾಡಿ ಇಟ್ಕೊಂಡು ನೋಡಿರಿ, ಹಿಂಡ್ಕೊಂಡು ಇಟ್ಕೊಂಡಿನಿ.
ಎರಡು ನೀರಿನಾಗ ಯಾಕಪ್ಪ ಅಂತಂದ್ರೆ ಹುಳಿ ಇರ್ತದಲ್ರಿ, ಅದಕ್ಕೆ ಹುಳಿ ಹೋಗ್ತದೆ ಅಂತೇಳಿ. ಜಾಸ್ತಿ ಹುಳಿ ಅಂದ್ರೆ ಜಾಸ್ತಿ ಹುಳಿ ಉಣೋರು ಹಾಗೆ ಇಟ್ಕೊಂಡ್ರೆ ನಡೀತದ್ರಿ. ಸ್ವಲ್ಪ ಹುಳಿ ಉಣೋರು ಅದ್ರ ಕಲೆಗೆ ಒಂದು ಜರ ಹಿಂಡ್ಕೊಂಡು ಮಾಡಿ ಇಟ್ಕೋತಾರೆ ರೀ. ನಾನು ಅದಕ್ಕೆ ಫಸ್ಟ್ ನೀಟಾಗಿ ಎಲ್ಲನ ಚೆಂದಾಗಿ ಖಾರದಾಗ ಮಿಕ್ಸ್ ಮಾಡ್ಕೊಂಡು ಜಜ್ಕೋತೀನಿ ರೀ. ಯಾಕಂದ್ರೆ ಫುಲ್ ಖಾರ ಎಲ್ಲ ಇದು ಆಗ್ಬೇಕಲ್ರಿ, ಅಂದ್ರೆ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕಲ್ರಿ. ಅದ್ರ ಕಲೆಗೆ ನಾನು ಫುಲ್ ಎಲ್ಲ ಮಿಕ್ಸ್ ಆಗಂಗೆ ಜಜ್ಕೊಳಗತ್ತೀನಿ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಪಲ್ಯನೂ ಸಣ್ಣ ಆಗ್ಬೇಕಲ್ರಿ, ಅದ್ರ ಕಲೆಗೆ ಪಲ್ಯನೂ ಒಂದು ಸ್ವಲ್ಪ ನುಣ್ಣಗಾಯ್ತಂದ್ರೆ ಚಂದ ಆಗ್ತದೆ ಅಂತೇಳಿ ನಾನು ಜಜ್ಕೊಳ್ಳಕತ್ತೀನಿ. ಇನ್ನು ಇದಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕೋಬೇಕ್ರಿ. ಹಾಕ್ಕೊಂಡು ಜಜ್ಕೋಬೇಕು ನೋಡಿರಿ. ಇಲ್ಲಿ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಲ್ರಿ ಸಣ್ಣ ಸಣ್ಣದಾಗಿ, ಅವು ಜಜ್ಕೋತೀನಿ ನೋಡ್ರಿ. ಇವಾಗ ಒಂದು ಸ್ವಲ್ಪ ಅಬ್ಡ ಜಬ್ಡ ಜಜ್ಬೇಕ್ರಿ, ಜಾಸ್ತಿ ಜಜ್ಜಂಗಿಲ್ಲ. ಯಾಕಂದ್ರೆ ಎಲ್ಲ ಈರುಳ್ಳಿ ಕೌಂಚ ಆಗ್ಬಿಡ್ತೈತ್ರಿ. ಈರುಳ್ಳಿ ಮೊದಲೇ ಗೊತ್ತಿರ್ತದಲ್ರಿ, ಸ್ವಲ್ಪ ಇದು ಆಗೋದ್ರಾಗ ಕೌಂಚ ಆಗ್ಬಿಡ್ತದೆ. ಅದ್ರ ಕಲೆ ಸ್ವಲ್ಪ ಒಂದು ಸ್ವಲ್ಪ ಅಬ್ಡ ಜಬ್ಡ ಆಗಂಗೆ ಎಲ್ಲ ಕಡೆ ಮಿಕ್ಸ್ ಆಗಂಗೆ ಜಜ್ಕೋಬೇಕು. ನಾನು ಜಜ್ಕೊಳ್ಳಕತ್ತೀನಿ ನೋಡ್ರಿ. ಇಲ್ಲಿ ಕಡ್ಚಿಗಿದಿಂತ ಎಲ್ಲ ಮಿಕ್ಸ್ ಮಾಡ್ಕೊಂಡು ಜಜ್ಕೋಬೇಕ್ರಿ. ಎಲ್ಲ ಕಡೆಗೆ ಉಳ್ಳಾಗಡ್ಡಿ ಆಗ್ಬೇಕಲ್ರಿ, ಇಲ್ಲಿಕಂದ್ರೆ ಒಂದೇ ತೊಲೆ ಆಗ್ಬಿಡ್ತೈತಿ ನಾವು ಜಜ್ಕೊಂಡಿದ್ದೆಲ್ಲ. ಅದಕ್ಕೆಲ್ಲಾಗ ನಾನು ಫಸ್ಟ್ ಎಲ್ಲ ಕಡೆಗೆ ಇದು ಮಾಡಿ ಜಜ್ಕೊಳ್ಳಕತ್ತೀನಿ ನೋಡ್ರಿ. ಅಂದ್ರೆ ಎಲ್ಲ ಕಡೆ ಇದು ಆಗ್ಬೇಕಲ್ರಿ. ಫುಲ್ ಎಲ್ಲ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಪುಂಡಿ ಪಲ್ಯ, ಆಮೇಲೆ ಉಳ್ಳಾಗಡ್ಡಿ ಎಲ್ಲ ಕಡೆ ಮಿಕ್ಸ್ ಆಗ್ಬೇಕಂತೇಳಿ ನಾನು ಎಲ್ಲ ಕಡೆ ಮಿಕ್ಸ್ ಆಗುವಂಗೆ ಜಜ್ಕೊಳ್ಳಕತ್ತೀನಿ ರೀ ನೀಟಾಗಿ. ನಾನು phundi palla ಬ್ಯಾಳ್ಯಾಗ ಹಾಕಿ ಮಾಡ್ಬೇಕಂತಿದ್ರಿ. ಬ್ಯಾಳೆನ್ಕಿಂತ ಇದೇ ಮಸ್ತಾಗಿ ಚಂದ ಆಗ್ತದೆ ಅಂತೇಳಿ ನಾನು ಇದೇ ಮಾಡತ್ತೀನಿ ರೀ. ಬ್ಯಾಳೆನ್ಕಿಂತ ಉಳ್ಳಾಗಡ್ಡಿ ಹಾಕಿ phundi palla ಚಟ್ನಿನೇ ಭಾರಿ ಆಗ್ತದೆ ರೀ. ಅದಕ್ಕೆಲಾಗೆ ನಾನು ಈ ರೀತಿ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಮಾಡ್ಕೊಂಡು ಸಣ್ಣ ಜಜ್ಕೊಂಡ್ ಬಳಿಕ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಜಾಸ್ತಿ ಏನು ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಹುಳಿ ಇರ್ತದ್ರಿ ಮೊದಲೇ. ಅದಕ್ಕೆಲಾಗೆ ಸ್ವಲ್ಪ ಹಾಕ್ಕೊಂಡೀನಿ. ಅದು ಇಷ್ಟು ಹುಳಿ ಇದಿಷ್ಟು ಅಂದ್ರೆ ಜಾಸ್ತಿ ಆಗ್ಬಿಡ್ತೈತೆ ರೀ. ಇದಕ್ಕೆ ನೀಟಾಗಿ ಉಪ್ಪೆಲ್ಲ ಮಿಕ್ಸ್ ಆಗಂಗೆ ಇದಕ್ಕೂ ಜಜ್ಕೋತೀನಿ ರೀ ಒಂದು ಸ್ವಲ್ಪ. ಉಪ್ಪೆಲ್ಲ ಏನು ಮಾಡ್ಬೇಕಂದ್ರೆ ಅದನ್ನು ಒಂದು ಸ್ವಲ್ಪ ಪುಂಡಿ ಪಲ್ಯಾಗ ಕರಗಬೇಕಲ್ರಿ ಎಲ್ಲ. ಅದಕ್ಕೆಲಾಗೆ ಅದನ್ನು ಒಂದು ಸ್ವಲ್ಪ ಇದು ಆಗಂಗೆ ಜಜ್ಕೊಳ್ಳಕತ್ತೀನಿ ನೋಡ್ರಿ. ಬ್ಯಾಳೆನ್ಕಿಂತ ಇದು ಮಸ್ತ್ ಆಗ್ತದಂತೆ ಇದೇ ಮಾಡೀನಿ. ಯಾಕಂದ್ರೆ ಮಾಮಾಗನು ಫೇವ್ರೇಟ್ ಇದೆ ರೀ phundi palla ಚಟ್ನಿನೇ. ಅದ್ರ ಕಲೆಗೆ phundi palla chutney ಮಾಡತ್ತೀನಿ ನೋಡ್ರಿ ನಾನು ಇವತ್ತು. phundi palla ಬ್ಯಾಳೆನ್ಕಿಂತ ಇದೇ ಮಸ್ತ್ ಆಗ್ತದೆ ಅಂತೇಳಿ ಇದೇ ಮಾಡಿ ನೋಡ್ರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವು ಮನ್ಯಾಗ ಮಾಡ್ಕೊಂಡು ನೋಡ್ರಿ. ಇವಾಗ ಇದಕ್ಕೆ ನಾನು ಹಿಂಗೆ ಬಿಡಲ್ರಿ, ಇದಕ್ಕೆ ನಾ ಒಗ್ಗರಣೆ ಕೊಡಬೇಕು. ಯಾಕಂದ್ರೆ ಒಗ್ಗರಣೆ ಕೊಟ್ರೆ ಮಸ್ತ್ ಆತರಿ ಹಿನ. ಅದಕ್ಕೆಲಾಗೆ ಒಗ್ಗರಣೆ ಕೊಡ್ತೀನಿ ಇವಾಗ. ಬೆಳ್ಳುಳ್ಳಿ, ಜೀರಿಗೆ, ಸಾಸ್ವೆ, ಅರಿಶಿಣ ಎಲ್ಲ ಹಾಕ್ಯಾರ ಇನ್ನು ಒಗ್ಗರಣೆ ಕೊಡ್ಬೇಕಲ್ರಿ. ಅದಕ್ಕೆಲ್ಲ ನೋಡ್ರಿ ಇವಾಗ ಇದಿಷ್ಟು ಕಲ್ಲಂದೆಲ್ಲ ಒಳ್ಳಾಗ ತೊಗೊಳತ್ತೀನಿ. ತೊಗೊಂಡು ಕೆರೆ ಇದಕ್ಕೆ ಇವಾಗ ಒಗ್ಗರಣೆ ಕೊಡಂಬರ್ರಿ. ನೋಡ್ರಿ ನಾನು ಇವಾಗ ಬೊಗಣ್ಯಾಗ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿನಿ. ಅಂದೆ ಸಣ್ಣದು ಬೊಗಣಿ ತೊಗೊಂಡಿನಿ ರೀ, ಜಾಸ್ತಿ ದೊಡ್ಡದೇನು ತೊಗೊಂಡಿಲ್ಲ. phundi palla ಹಿಡಿಯಷ್ಟೇ ತೊಗೊಂಡೀನಿ. ಅದಕ್ಕೆ ನಾನು ಜೀರಿಗೆ ಆಮೇಲೆ ಸಾಸ್ವೆ ಹಾಕ್ಕೊಂಡಿ ನೋಡ್ರಿ. ಸಾಸ್ವೆ ಜೀರಿಗೆ ಹಾಕೊಂಡ್ ಬಳಿಕ ಬೆಳ್ಳುಳ್ಳಿ ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲಿದು ಮಾಡಿ ಜಜ್ಜಿ ಇಟ್ಕೊಂಡಿದ್ರಿ. ಅದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಒಂದು ಜರ ಫ್ರೈ ಮಾಡ್ಕೊಳಕತ್ತೀನಿ ಎಣ್ಣೆಗ. ಯಾಕಂದ್ರೆ ಕೆಂಪಗಾಗಬೇಕಲ್ರಿ, ಅದಕ್ಕಲಾಗೆ ಕೆಂಪಗಾಗಬೇಕು ಆಗ್ಬೇಕಂತೇಳಿ ಎಣ್ಣೆಗ ಕಾಯಕ ಎಣ್ಣೆ ಜಲ್ದಿನೇ ಕಾಯಕ್ಕೆ ಇಟ್ಟಿದ್ದ. ಇವಾಗ ನೋಡ್ರಿ, ಬೆಳ್ಳುಳ್ಳಿ ಕೆಂಪಗಾಯ್ತು. ಅದಕ್ಕೊಂದು ಸ್ವಲ್ಪ ಹಂಗೆ ಅರಿಶಿಣ ಹಾಕೊಳಕತ್ತೀನಿ ನೋಡ್ರಿ. ಅರಿಶಿಣ ಚಂದ ಆಗ್ತದಲ್ರಿ, ಕಲರ್ನು ಬರ್ತೈತಿ ಅಂತೇಳಿ ಅರಿಶಿಣ ಹಾಕೋತೀವಿ. ಒಗ್ಗರಣೆ ಹಾಕ್ಲಾರ್ದವರು ಹಾಗೆ ಹಸಿ ಎಣ್ಣೆ ಹಾಕೊಂಡು ಉಣ್ತಾರೆ. ನಾನು ಚಂದ ಆಗ್ತದೆ ಅಂತೇಳಿ ಈ ರೀತಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇವಾಗ ಅದಕ್ಕೆ ನಾನು phundi palla ಹಾಕಿದ್ರಿ. ಅರಿಶಿಣ ಹಾಕೊಂಡ್ಕೆರೆ ಉಪ್ಪು ಅವಾಗೆ ಹಾಕೊಂಡಿದ್ದೇವಲ್ರಿ. ಇವಾಗೇನು ಹಾಕೊಂಡ್ರು ನಡೀತದೆ ರೀ, ಹಾಕೊಲಿಕ್ಕೆ ನಡೀತದೆ. ಯಾಕಂದ್ರೆ ಉಪ್ಪು ಅದ್ರಾಗೆ ಕರಗ್ತದೆ ಅಂತೇಳಿ ನಾನು ಅದ್ರಾಗೆ ಹಾಕಿ ಜಜ್ಜಿಟ್ಕೊಂಡಿನಿ. ಆಮೇಲೆ ಉಪ್ಪು ಕಮ್ಮಿ ಇತ್ತಂದ್ರೆ ಮ್ಯಾಲೂ ಹಾಕೊಳಕ್ಕೆ ಬರ್ತದಲ್ರಿ. ಅದಕ್ಕಲ್ಲಿಗೆ ನಾನು ಮ್ಯಾಲೆ ಹಾಕೊಂಡಿಲ್ಲ, ಅದ್ರಾಗೆ ಜಜ್ಜಿಟ್ಕೊಂಡಿನಿ. ಉಪ್ಪು ಕಮ್ಮಿ ಮ್ಯಾಲೂ ಹಾಕೋಬೋದು. ಇವಾಗ ನೋಡಿರಿ, phundi palla ಎಷ್ಟು ಭಾರಿ ಬಂತಂತೇಳಿ, ಯಾವ ಫ್ಲೇವರ್ದಾಗ ಬಂತಂತೇಳಿ ನೋಡಿರಿ ನೀವೇ. ಒಗ್ಗರಣೆ ಕೊಟ್ಟರೆ ಒಂದು ಸ್ವಲ್ಪ ಚಂದ ಕಾಣಿಸ್ತದೆ ರೀ. ಆಮೇಲೆ ಟೇಸ್ಟ್ನು ಬರ್ತೈತಿ. ಅರ್ಶಿಣ ಹಾಕಿ ಇದು ಮಾಡಿದ್ರೆ, ಎಲ್ಲ ಒತ್ತಟಿ ಹಾಕಿ ಕೊಟ್ಟಿದ್ರೆ ಚಂದ ಆಗಲ್ಲ ಅಂತೇಳಿ ನಾನು ಈ ರೀತಿ ಮಾಡ್ಕೊಂಡು ನೋಡಿರಿ. ಈ ರೀತಿ ಗರ ಗರ ಅಂತೇಳಿ ತಿರ್ಗ್ಸಾಕತ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಎಲ್ಲ ಮಿಕ್ಸ್ ಆಗ್ತದಲ್ರಿ, ಒಂದಕ್ಕೊಂದು ಕೂಡ್ಕೊಂಡಿರ್ತದ. ಒಂದು ಕಡೆ ಬಿಡುಗಡೆ ಹಾಕಿರೆ ಮಿಕ್ಸ್ ಆಗ್ತದೆ ಎಲ್ಲ ಕಡೆಗಿದು. ಸೊ ಇವಾಗ phundi palla ಅಂತೂ ರೆಡಿ ಐತ್ರಿ. ಇವಾಗ ಏನಿದ್ರು ಬಿಸಿ ಬಿಸಿ ಜೋಳದ ರೊಟ್ಟಿ ಇಟ್ಟು ಬಡಿಬೇಕ್ರಿ. ಜೋಳದ ರೊಟ್ಟಿ ಎಷ್ಟೋ ವಿಡಿಯೋದಾಗ ಹಾಕಿನಿ. ಇವಾಗ ನಾನು ಫಸ್ಟ್ ಇದಿಟ್ಟಾಗನ ಜೋಳದ ರೊಟ್ಟಿ ಬಡಿದು ಬಿಡ್ತೀನಿ ರೀ.
ನೋಡ್ರಿ, ಇವಾಗ ರೊಟ್ಟಿ ಬಡ್ದು ಅವ್ರಿಗೂ ಬುತ್ತಿ ಕಟ್ಟಿ ಕೊಟ್ರಿ. ಅವರು ಹೋದರು. ಹೋದ ಬಳಿಕ ರಾಯಣ್ಣನು ಇವಾಗ ಬುತ್ತಿ ಕಟ್ಬೇಕಲ್ರಿ. ಅದಕ್ಕೆಲಾಗ ಅವನು ಹೋಗಿ ಕೇಳ್ಕೊಂಬಂದ್ರಿ ಅವರಿಗೆ. ಯಾಕಂದ್ರೆ ಅವ್ರು ಇರ್ಲಾರ ಹೋಗಲ್ರಿ ಅವ ಒಬ್ಬನೇ. ಯಾಕಂದ್ರೆ ದೂರ ಆಗ್ತದಲ್ರಿ, ಅದಕ್ಕೆಲ್ಲ ಒಬ್ಬನಿಗೆ ಕಳ್ಸಂಗಿಲ್ಲ. ಕೇಳ್ಕೊಂಬ ನಾನು ಹೋಗಿ ಕೇಳ್ಕೊಂಬಂದ್ರಿ. ಅವರು ಸಾಲಿ ಇಲ್ಲ ಅಂದ್ರು ಇವತ್ತು. ಯಾಕಂದ್ರೆ ಈಗ ಬಡ್ದಾ ಜಾತ್ರೆ ಐತಲ್ರಿ, ಇನ್ನೊಂದು 5 ದಿನದಾಗ ಬಡ್ದಾ ಜಾತ್ರೆ ಐತ್ರಿ. ಅದಕ್ಕೆಲಾಗ ರಾಯಣ್ಣು ಅವ್ರು ಹೋಗಲ್ಲ, ನಾನು ಹೋಗಲ್ಲ ಅಂದ. ಅವ್ರು ಹೋಗಲ್ಲ ಅಂದ್ರಿ. ಅದಕ್ಕೆಲಾಗೆ ರಾಯಣ್ಣ ಬಿಡಿಸ್ದ್ರಿ, ಅವನೇನು ಒಬ್ಬನೇ ಎಲ್ಲಿ ಕಳ್ಸೋದು ಅಂತೇಳಿ. ನಾನು ನೋಡ್ರಿ ಬಟ್ಟೆ ಒಗ್ದೀನಿ, ಬಾಂಡೆ ತಿಕ್ಕಿನಿ, ಎಲ್ಲನೂ ಕಂಪ್ಲೀಟ್ ಎಲ್ಲ ಕೆಲಸ ಆಯ್ತು ನೋಡ್ರಿ. ಇವಾಗ ರಚ್ಚು ರಾಧಿಕಾ ಅಲ್ಲಿ ಹೊರಗೆ ಮುಕ್ಕೊಂಡಾರ್ರಿ. ಅವ್ರಿಗೂ ಆರಾಮಿಲ್ಲ ಇವತ್ತು. ಇಬ್ರಿಗೂ ಒಮ್ಮಿಗೆ ಆರಾಮ್ ತಪ್ಪ್ಯದ ನೋಡ್ರಿ. 2-3 ದಿನ ಆಯ್ತು, ಅವ್ರಿಗೂ ಆರಾಮಿಲ್ಲ ರೀ. ದವಾ ಅಂದ್ರೆ ದವಾ ಬಾಟ್ಲಿಗಳೆಲ್ಲ ಹಾಕ್ಲಾಕತ್ತಿದ್ದೇವೆ, ಅಂದ್ರೂ ಆರಾಮ್ ತಪ್ಪ್ಯದ್ರಿ ಅವ್ರಿಗೆ. ಇನ್ನೂ ಕಮ್ಮಿ ಆಗಲಾಗೈತಿ ದವಾ ಎಲ್ಲ ಹಾಕಿದ್ರು ಭೀ. ನೋಡ್ರಿ, ನಾ ಅಲ್ಲಿ ಬಾಂಡೆ ತಿಕ್ಕಿಟ್ಟಿನಿ. ಕಸ ಇಷ್ಟು ಇದು ಒಳಗಿಂದ ಹುಡ್ಕೋಬೇಕ್ರಿ, ಹೊರಗಿಂದಂತ್ರು ಹುಡ್ಗೀನಿ. ಬಟ್ಟಿನೂ ಅಂತೂ ಒಗ್ದೀನಿ ರೀ. ಒಂದು ಥೋಡೆ ಇದ್ದು ರೀ ಬಟ್ಟೆ ಇವತ್ತು. ಅವ್ರ ಪಪ್ಪಂದು ಇವತ್ತು ಬರೇ ಪ್ಯಾಂಟ್ ಶರ್ಟ್ ಹಾಕಿಲ್ರಿ ಅವರು, ಬರೀ ಜಳಕ ಮಾಡ್ಕೆರೆ ಹೋಗ್ಯಾರ. ಪ್ಯಾಂಟ್ ಶರ್ಟ್ ಮತ್ತೂ ಹವಾ ಅಂತ ಉಟ್ಕೊಂಡು ಹೋದ್ರ ಬ್ಯಾಡ ಅಂದ್ರಿ ಅವರು. ಅದಕ್ಕೆಲ್ಲ ರೊಟ್ಟಿ ಬಡ್ದೀನಿ. ರೊಟ್ಟಿ ಬಡ್ದಕೆರೆ ನಾ ಎದ್ದಿಟ್ಟು ಕಸ ಹೊಡ್ಕೊಂಡೀನಿ ರೀ. ಒಳಗಿಂದ ಇದು ಮಾಡೀನಿ. ನಮ್ಮ ರಚ್ಚು ನೋಡ್ರಿ ಅಳ್ಳಾತಾಳ್ರಿ ಆಕಿನೂ, ಯಾಕಂದ್ರೆ ಆಕಿನೂ ಜ್ವರ ಬಂದವಲ್ರಿ. ನೋಡ್ರಿ, ಅಷ್ಟು ಸಣ್ಣ ಮಾಡ್ಯಾಳ ಮಾರಿ ಅಂತೇಳಿ. ಆರಾಮ್ ಭಾಳ ತಪ್ಪೈತ್ರಿ, ಕಣ್ಣ ನೀರು ಹಾರತ್ತಾವ ತಾನೇ, ನೆಗಡಿ ಕೆಮ್ಮ ಉರಿಗಾಗಿ. ನಮ್ಮ ಶಾದನು ಮಕ್ಕೊಂಡಾಳ್ರಿ, ಆಕೇನು ನೆಗಡಿ ಕೆಮ್ಮ ಉರಿ ಜಾಸ್ತಿನೇ ಐತ್ರಿ ಆಕೇನು. ರಾಯಣಗಿಲ್ಲ ಬರೀ ನೆಗಡಿ ಐತ್ರಿ ಅವನಿಗೆ, ಅಷ್ಟಕ್ಕಷ್ಟೇ ಐತ್ರಿ. ದವಾ ಹಾಕಿನ ಕಮ್ಮಿ ಆಗ್ಯದ ಅವನಿಗೆ, ಇವರಿಗೆ ಕಮ್ಮಿ ಆಗಲ್ಗ್ಯದ ನೋಡ್ರಿ ಯಾಕೇನು. ನಿನ್ನೆ ಅಂತೇಳಿ ದವಾಖಾನೆ ತೋರ್ಸ್ಕೊಂಬಂದಾರ್ರಿ. ನಿನ್ನೆ ಅಂತ ಸಂಜೆ ಮಾಡಿ ಹೋಗಿ ತೋರ್ಸ್ಕೊಂಬಂದಾರ್ರಿ, ಅಂದ್ರೆ ಭೀ ಕಮ್ಮಿ ಆಗಿಲ್ಲ. ಬಾಟ್ಲಿಗಳನ್ನು ಇಲ್ಲೇ ಅದಾವ್ರಿ, ಕಾಗದಾಗ ಕೂಲರ್ ಮೇಲೆ ಇಟ್ಟಿವಿ ನೋಡ್ರಿ. ಇಲ್ಲ ಜಸ್ಟ್ ನಿನ್ನೆ ತೋರ್ಸ್ಕೊಂಬಂದಾರ ನೋಡ್ರಿ. ಬಾಟ್ಲಿಗಳನ್ನು ಇಲ್ಲೇ ಅದಾವು, ಇನ್ನೂ ಕಮ್ಮಿ ಆಗಿಲ್ಲ ರೀ ಇವ್ರಿಗೆ.
ಶಾದುನು ಹಾಕೀನಿ, ಆಕಿನೂ ಕಮ್ಮಾಗಿಲ್ರಿ, ಈಕಿನೂ ಕಮ್ಮಾಗಿಲ್ರಿ. ಭಾಳ ಅಂದ್ರೆ ಭಾಳ ಉರಿ ಬಂದಾವ್ರಿ. ಆಗ ಅಂತೇಳಿ ನಾನು ಇದು ಮಾಡ್ಕೋತ ಕೂತಿದ್ರಿ. ಅಂದ್ರೆ ಅಲ್ಲೇ ಅವ್ರಿಗೆ ತೊಗೊಂಡು ಕೂತಿದ್ದ. ಬರೀ ಒಂದು ರಾಯಣ್ಣ ಆಕಿನ ಕೈಯನ್ನು ಮೊಬೈಲ್ ಕಸ್ಕೊಂಡಿದ್ದಕ್ಕೆ ಅತ್ತೆ ಬಿಟ್ಟುಡ್ರಿ. ಒಮ್ಮಿಗೆ ಕಣ್ಣು ಬೆಳಗ್ಗೆ ಮಾಡಿದಳು ಆಕಿ. ನನಗರೇ ಕಾಲ ಕೈನೇ ಆಡ್ಲಿಲ್ಲ ರೀ. ಯಾಕಂದ್ರೆ ಒಮ್ಮಿಗೆ ಅಂಜಿಕೆ ಬತ್ರಿ ಕಣ್ಣು ಬೆಳಗ್ಗೆ ಮಾಡೋಣ. ಹಿಂದ್ರ ಕಡೆ ಅಂಗಲ ತಿಕ್ಕನ ಅವಾಗ ಎಚ್ಚರಿಕೆ ಆಗ್ಯಾಳ್ರಿ ಆಕಿ. ಹಾಂ ಹಾಂ ಮಾಡ್ಯಾಳ್ರಿ ಇವತ್ತು. ನನಗಂತೂ ಭಾಳ ಅಂದ್ರೆ ಭಾಳ ಇದು ಆಲಾಗತ್ತೈತ್ರಿ ಆಕಿ ಹಾಂ ಮಾಡೋದು ನೋಡ್ಕ್ಯಾರೆ. ಅವ್ರ ಪಪ್ಪ ಫೋನ್ ಹಚ್ಬೇಕಾದ್ರೆ ಬ್ಯಾಲೆನ್ಸ್ ಅದು ಇದ್ದಿದ್ದಿಲ್ಲ ರೀ, ಅದಕ್ಕಲ್ಲೇ ಫೋನ್ ಹಚ್ಚಿತ್ತಿಲ್ಲ ನಾವು. ಆಕಿಗೆ ಹಿಂಗಾಗಿ ಕಲಾಗ ಉರಿ ನೆತ್ತಿಗೇರ್ದು ಅಂದ್ರೆ ಹಂಗೆ ಆತವ ಅಂತ ಹೇಳ್ತಾರೆ ರೀ. ಅದಕ್ಕಲೆಗೆ ನನಗೆ ಭಾಳ ಅಂದ್ರೆ ಭಾಳ ಇದು ಐತ್ರಿ ಆಕಿಗೆ ಹಂಗೆ ಕಣ್ಣು ಬೆಳಗ್ಗೆ ಮಾಡೋಣ ನನಗಂತೂ. ಅದ್ರ ಕಲೆಗೆ ಆಕಿಗೆ ಮನ್ಕೋಸ್ ಕೊಟ್ಟಿಲ್ಲ ರೀ. ಇವಾಗ ಮಕ್ಕೊಂದು ಎದ್ದು ಬಳಕೆ ಹಂಗೆ ಮಾಡಿದಳಕಿ ಮಕ್ಕೋಸ್ ಕೊಟ್ಟಿಲ್ಲ ರೀ. ಅದಕ್ಕಲ್ಲಿಗೆ ಆಕಿಗೆ ಆಡ್ಸ್ಕೋತ ಎತ್ಕೊಂಡು ತಿರ್ಗಾಡಕತ್ತೀನಿ ನೋಡ್ರಿ ನಾನು. ಮಕ್ಕೊಂದಂದ್ರೆ ಮತ್ತೆ ಎಲ್ಲಿ ಕಣ್ಣು ಬೆಳಗ್ಗೆ ಮಾಡ್ತಾಳೆ ಅಂತೇಳಿ ನಾ ಮಾಡತ್ತೀನಿ ರೀ. ನೋಡ್ರಿ ಇವಾಗ ಹ್ಯಾಂಗೆ ಕೂತಾಳಂತ್ರಿ. ಯಾಕಂದ್ರೆ ನಾ ಏನ್ರ ಮಾತಾಡ್ತಾನೆ ಭಾಳ ಜಾಸ್ತಿ ಮಾತಾಡ್ತೀವಿ ರೀ. ಮುಂಜಾನೆ ಒಂದು ಸ್ವಲ್ಪ ಏನು ಆಡಾಳ ಆಡಾಳ, ಇವಾಗಂತ್ರೂ ಏನು ಆಡೋದಿಲ್ಲ, ಏನೂ ಇಲ್ಲ ನೋಡ್ರಿ. ಸುಮ್ಮ ಇದು ಮಾಡ್ಕೋತ ಕೂತ್ಬಿಟ್ಟಾಳ. ಜ್ವರ ಅಂತೂ ಭಾಳ ಅಂದ್ರೆ ಭಾಳ ಕಂಡಪಟ್ಟಿ ಅದಾವೆ ರೀ. ದವಾ ಬಾಟ್ಲಿ ಹಾಕೀನಿ ರೀ, ಅಂದ್ರೂ ಉರಿ ಜ್ವರದ ಬಾಟ್ಲಿ ಇರ್ತದಲ್ಲ ರೀ, ಹಾಕೀನಿ, ಅಂದ್ರೂ ಕಮ್ಮಿ ಇಲ್ಲ ರೀ ಈಕಿಗಂತೂ. ಹಾಯ್ ಮಾಡ್ರಚ್ಚು. ನೋಡ್ರಿ ಹ್ಯಾಂಗಪ್ಪ ಕೂತಾಳಂತ್ರ ಆಕೆ ಅಂತ್ರ. ಇವತ್ತಂತ್ರ ಹಾಯ್ ಇಲ್ಲ, ಯಾವನೋ ಮೂಡೇ ಇಲ್ರಿ ಆಕಿಗೆ, ಅಷ್ಟು ಉರಿ ತಪ್ಪ್ಯದ. ಆಕಿನೂ ನಮ್ಮ ರಚ್ಚು ಶಾದನು ತೋರಿಸ್ತೀನಿ ಬರ್ರಿ ನಿಮ್ಗೆ, ಆಕಿನೂ ಹ್ಯಾಂಗೆ ಮಕ್ಕೊಂಡಾಳ ಅಂತೇಳಿ. ಇಲ್ಲಿ ನಮ್ಮ ಶಾದವನು ಮಕ್ಕೊಂಡಾಳ, ಅಂದ್ರೆ ನಮ್ಮ ರಾಧಿಕಾ ರೀ. ಆಕಿನೂ ಮಕ್ಕೊಂಡಾಳ್ರಿ. ಆಕಿನೂ ಜ್ವರ ಭಾಳ ಅದಾವ ರೀ. ನಮ್ಮ ಗೋಳ್ಯಾಗ ಆಕಿನೂ ರಚ್ಚುನು ಇಬ್ಬರು ಮಕ್ಕೊಂಡ್ಬಿಟ್ಟಾರ್ರಿ. ಶದು ಉರಿ ಬಂದವ, ನೆಗಡಿ ಉರಿ ಅಂತೂ ಜಾಸ್ತಿ ಅದಾವ್ರಿ. ಇವಾಗ ಗಾಳಿನೂ ಭಾಳ ಸುಮಾರು ಐತ್ರಿ, ಥಂಡಿ ಥಂಡಿ ಬರ್ತದಲ್ರಿ, ಅದಕ್ಕೆಲ್ಲ ನೆಗಡಿ ಉರಿ ಕಂಡಪಟ್ಟಿ ಬಂದವ. ನಮ್ಮ ಶಾದ ನೋಡ್ರಿ, ರಚ್ಚು ನೋಡ್ರಿ ಹ್ಯಾಂಗೆ ಕೂತಾಳ ಅಂತೇಳಿ. ರಚ್ಚು ಉರಿ ಬಂದವ ಮಮ್ಮಿಗೆ. ಏ ಮಮ್ಮಿ ಮಾರಿ ಸಣ್ಣ ಮಾಡ್ಯದ. ಪಪ್ಪ ಬರ್ಲ್ಯಾ ಸಂಜಿಕ್ ಮತ್ತೆ ದವಾಖಾನಿಗೆ ಹೋಗತ್ತಿ. ನೋಡ್ರಿ ಮಾತಾಡಿದಿಲ್ಲ ಏನಿಲ್ಲ, ಸುಮ್ಮ ಕೂತ್ಬಿಟ್ಟಾಳ ನಮ್ಮ ರಚ್ಚುನು. ಆಮೇಲೆ ಶಾದು ನೋಡ್ರಿ ಹ್ಯಾಂಗೆ ಮಕ್ಕೊಂಡಾಳ ಅಂತೇಳಿ. ಇಬ್ರಿಗೆ ಇವತ್ತು ಆರಾಮ್ ತಪ್ಪದ ನೋಡ್ರಿ, ಭಾಳ ಅಂದ್ರೆ ಭಾಳ ತಪ್ಪದ ಆರಾಮ. ನೋಡ್ರಿ ನೋಡೋದ್ರಾಗ ಬಟ್ಟೆ ಒಣಗ್ಯಾವು. ಇವಾಗ ಬಟ್ಟೆ ಇಟ್ಟು ತೆಗಿಬೇಕ್ರಿ, ಯಾಕಂದ್ರೆ ಜಲ್ದಿ ಬಿಸಿಲಂತೂ ವಾಡದ್ರಿ, ಅದ್ರ ಉರಿನೇ ಕಮ್ಮಾಗಲಿಗೆ ನೋಡ್ರಿ ಇವ್ರಿಗೆ, ಅಷ್ಟು ಉರಿ ಬಂದವ. ಬಟ್ಟೆ ತೆಗೆದ ಬಳಿಕ ಇವ್ರಿನೂ ಏನೋ ಸ್ವಲ್ಪ ದವಾ ಹಾಕ್ತೀನಿ ರೀ. ದವಾ ಬಾಟ್ಲಿ ಕಮ್ಮಾದ್ರ ಆತ, ಆಲಿಕಂದ್ರೆ ಮತ್ತು ಸಂಜಿಗೆ ಅವ್ರ ಪಪ್ಪ ಒಯ್ತಾರೆ ರೀ. ನಮ್ಮ ರಾಯಣ್ಣ ನೋಡ್ರಿ ಇಲ್ಲಿ ಒಳಗೆ ಏನು ಮಾಡತ್ತಾನೆ ನಾನು ಕೂತ್ಬಿಟ್ಟಾನ್ರಿ ಒಟ್ಟ. ಅವನಿಗೇನು ರೀ ಚಿಂತೆ, ಅವನಿಗೆ ಅಷ್ಟು ಆರಾಮದಲ್ರಿ ಆಯಿತು. ರಾಣ ನಿಂಗೆ ಉರಿ ಬಂದವೇನು? ಇಲ್ಲಲ್ಲ, ಉರಿ ಇಲ್ರಿ ಇವನಿಗೆ, ಏನೂ ಇಲ್ಲ. ಅವರಿಗೆ ನೋಡ್ರಿ ಇಬ್ರಿಗೆ ಉರಿ, ನೆಗಡಿ, ಕೆಮ್ಮ. ಇವನಿಗಂತ್ರ ಏನಿಲ್ಲ, ಸುಮ್ಮ ಒಳಗೆ ಬಂದು ಮಕ್ಕೊಂದನ್ರಿ ಇವ. ಅದಕ್ಕೆ ರಚ್ಚನ್ ಕಾಲಾಗಂತ್ರ ಏನೋ ಊಟ ಮಾಡಿಲ್ರಿ, ಇವಾಗ ಊಟ ಮಾಡ್ಬೇಕ್ರಿ. ಟೈಮ್ ನೋಡ್ರಿ ಇವಾಗ ಭಾರ ಆಗೈತಿ, ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಬೇಕ್ರಿ ಇವಾಗ. ಅವ್ರಿನ್ನೂ ಒಂದು ಸ್ವಲ್ಪ ಅನ್ನ ಉಂಡ್ರಂದ್ರೆ ಅನ್ನ ಉಣಿಸ್ತೀನಿ ರೀ, ಯಾಕಂದ್ರೆ ದವಾ ಹಾಕೋದಲ್ರಿ, ಅದಕ್ಕೆಲಾಗ ಅನ್ನ ಉಣಿಸ್ತೀನಿ ಒಂದು ಸ್ವಲ್ಪ ಉಂಡ್ರಂದ್ರೆ. ಇಲ್ಲಿಕಂದ್ರೆ ಎಲ್ಲ ವಾಮಿಟ್ ಆತದ್ರಿ ಅವ್ರಿಗೆ. ದವಾ ಹಾಕಿದ ಬಳಿಕ ನಾನು ಅನ್ನ ಉಣಿಸಿ ದವಾ ಹಾಕಿದಂದ್ರೆ ವಾಮಿಟ್ ಆತದ್ರಿ. ಅದಕ್ಕೆಲಾಗೆ ನಾನು ಅನ್ನ ಉಣಿಸಿಲ್ರಿ ಅವ್ರಿಗೆ ಇನ್ನು. ಇವಾಗ ಉಣಿಸ್ತೀನಿ ರೀ, ಆಗಳತ್ತೆ ಹಾಕಿನ ದವಾ ಇವಾಗ ಉಣಿಸ್ತೀನಿ ರೀ. ಒಂದು ಸ್ವಲ್ಪ ಔಷಧ ಹಾಕಿನ್ರಿ ಅಲ್ರಿ, ಇವಾಗ ಒಂದು ಸ್ವಲ್ಪ ಅನ್ನ ಉಣಿಸ್ತೀನಿ, ನಾವು ಊಟ ಮಾಡ್ತೇವೆ. ನಿಮ್ದೆಲ್ಲರದು ಊಟ ಆಗ್ಯದ ಅನ್ಕೋತೀನಿ ರೀ. ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಇವಾಗ ನೋಡ್ರಿ, ನಾನು ಊಟ ಮಾಡಿ ಎಲ್ಲ ಇದು ಮಾಡ್ಕ್ಯಾರೆ ಒಂದು ಸ್ವಲ್ಪ ರಚ್ಚುಗ ಶಾದುಗ ಇನ್ನೊಂದು ಸ್ವಲ್ಪ ಅನ್ನ ಉಣಿಸಿ ಅವ್ರಿಗೂ ಒಂದು ಸ್ವಲ್ಪ ಇನ್ನೊಂದು ಜರ ದವಾ ಹಾಕಿದ್ರಿ, ಒಂದು ಜರ ಕಮ್ಮಿ ಆತವಂತೇಳಿ ದವಾ ಹಾಕಿ ನಾನು ಇವಾಗ ನೋಡ್ರಿ ಬಟ್ಟೆ ಎಲ್ಲ ಬಿಸ್ಲಾಗ ಭಾಳ ಒಣಗ್ದಂದ್ರೆ ಬಣ್ಣ ಹೋತಾವಲ್ರಿ ಬಟ್ಟೆ. ಅದ್ರ ಕಲೆಗೆ ನಾನು ಬಟ್ಟೆ ತೊಗೊಳಗತ್ತೆ ನೋಡ್ರಿ. ಬಿಸಿಲು ವಾಡದಂದ್ರೆ ಭೀ ಅವರಿಗೆ ನೆಗಡಿ ಕೆಮ್ಮ ಕಮ್ಮಿ ಆಗಲಾಗೈತ್ರಿ. ಮುಂಜಾನೆ ಎಳಗ ಥಂಡಿ ಥಂಡಿನೇ ಇರ್ತದಲ್ರಿ, ಅದಕ್ಕೆಲಾಗ ನೆಗಡಿ ಕೆಮ್ಮ ಜೋರಾಗೈತಿ. ನಾನು ಬಟ್ಟೆ ಎಲ್ಲ ಒಣಗಿವ್ರಿ. ಒಂದೇ ಸೂಟ್ರ ರಚ್ಚುಂದೊಂದು ಸೂಟ್ರ ಹಸಿ ಇತ್ತು, ಅದಕ್ಕೆಲ್ಲ ಒಳ್ಳೆ ಒಣಕಿ ವಾಪಸ್ಸು ಹಿಟ್ಟು ಮಾಡಿ ಬಂದು ನೋಡ್ರಿ. ಬಂದು ಬೇರೆ ಕೆಲಸ
ರೀ. ಸಂಜೆ ಕಡೆಗೆ 4 ಗಂಟೆ ಆಗೈತಿ, 4:30 ಆಗೈತಿ. ಇವಾಗ ನೋಡ್ರಿ, ನಮ್ಮ ಶಾದನು ಇಲ್ಲಿ ಮಕ್ಕೊಂಡಾಳ. ಆಮೇಲೆ ರಾಯಣ ತಂಗಿಗೆ ಆಟ ಆಡ್ಸತ್ತಾನ್ರಿ. ಯಾಕಂದ್ರೆ ಆಕಿ ಭಾಳ ಅಳ್ಳಗತ್ತಳ, ಅದಕ್ಕಲ್ಲೇ ಆಟ ಆಡ್ಸತ್ತಾನ. ಶಾದು ಮಕ್ಕೊಂಡಾಳ್ರಿ, ನಿದ್ದೆ ಹತ್ತದ. ನಾನು ಇವಾಗ ಅವ್ರಿಗೆ ಒಂದು ಸ್ವಲ್ಪ ಸಂಜೆಗೆ ಅಡುಗೆ ಮಾಡ್ಬೇಕು ರೀ. ಒಂದು ಜರ ಸಪ್ಪನ್ ಬ್ಯಾಳಿ ಆಮೇಲೆ ಅನ್ನ ಮಾಡ್ಬೇಕು ಅನ್ನಕತ್ತೀನಿ ರೀ. ಯಾಕಂದ್ರೆ ಖಾರ ಶಾದು ಉಣಲ್ಗ, ಅದಕ್ಕಲ್ಲಿಗೆ ಒಂದು ಸ್ವಲ್ಪ ಸಪ್ಪನ್ ಬ್ಯಾಳಿ ಅನ್ನ ಮಾಡಿಬಿಡ್ತೀನಿ ರೀ ಸಂಜೆ ಕಡೆಗೆ.